ಎಲ್ಲರಿಗೂ ನಮಸ್ತೆ. ಇವತ್ತು ನಾನು ನಿಮಗೆ ಸ್ಕಿನ್ ಟೈಟ್ನೆಸ್ ಬಗ್ಗೆ ಹೇಳ್ತಾ ಇದ್ದೀನಿ. ಮೊದಲಾಗಿ ಈ ಇಂಗ್ರೀಡಿಯೆಂಟ್ಸ್ ಎಲ್ಲನೂ ಇರಬೇಕು. ಅಂದರೆ ಎಲ್ಲರೂ ಪಾರ್ಲರ್ಗೆ ಏನೇ ಒಂದು ಫಂಕ್ಷನ್ ಅಂದರೂ ಪಾರ್ಲರ್ಗೆ ಹೋಗ್ತಾರೆ. ಪಾರ್ಲರ್ ಬದಲಾಗಿ ನಾವು ಮನೆಯಲ್ಲೇ ಇರೋ ಈ ವಸ್ತುಗಳನ್ನ ಬಳಸಿ ಹೇಗೆ ಸ್ಕಿನ್ನ ಟೈಟ್ನಿಂಗ್ ಆ್ಯಂಡ್ ಗ್ಲೋಯಿಂಗ್ ಮಾಡ್ಕೊಬೋದು ಅಂತ ನಾನು ಇವತ್ತು ನಿಮ್ಗೆ ಹೇಳ್ಕೊಡ್ತಾ ಇದ್ದೀನಿ. ಮೊದಲಿಗೆ ಏಕೆಂದರೆ ನಾನು ಕೂಡ ಇದನ್ನೇ ಮನೇಲಿ ಮಾಡೋದು. ನನ್ನ ಸ್ಕಿನ್ ಕೂಡ ತುಂಬ ಯಂಗಾಗಿ ಚೆನ್ನಾಗಿ ಕಾಣುತ್ತೆ. ಹಾಗಾಗಿ ಅದನ್ನು ನಿಮಗೂ ಹೇಳೋಣ ಅಂತ ಇವತ್ತು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಮೊದಲನೇದಾಗಿ ಟೊಮೊಟೊ, ಆಮೇಲೆ ಇದು ಕಡಲೆಬೇಳೆ, ಇದು ಹೆಸರು ಕಾಳು, ಇದು ಅಕ್ಕಿ, ಇದು ಎಗ್ ವೈಟ್, ಇದು ರಾ ಮಿಲ್ಕ್ ಅಂದರೆ ಹಸಿ ಹಾಲು, ಬಿಸಿ ಮಾಡೋಕ್ಕಿಂತ ಮೊದಲೇ ಎತ್ತಿಟ್ಕೊಂಡಿರೋಂಥ ಹಸಿ ಹಾಲಿದು. ಓಕೆ, ಈ ಎಲ್ಲ ಹೇಗೊಂದು ಫೇಸ್ ಪ್ಯಾಕ್ ರೆಡಿ ಮಾಡೋದು ಅಂತ ಇವಾಗ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ತೋರಿಸ್ದ ಹಾಗೆ ಮೊದಲನೇದಾಗಿ ಈ ಕಡಲೆಬೇಳೆ ಇದು ತೊಗೊತಾ ಇದ್ದೀನಿ. ಮಿಕ್ಸಿ ಜಾರ್ಗೆ ಕಡಲೆಬೇಳೆ ತೊಗೊತಾ ಇದ್ದೀನಿ. ನೆಕ್ಸ್ಟು ಈ ಹೆಸರು ಕಾಳನ್ನ ಹಾಕ್ತಾಯಿದ್ದೀನಿ. ನೆಕ್ಸ್ಟು ತೊಗೊಂಡಿದ್ದಂಥ ಅಕ್ಕಿ ಎಲ್ಲನೂ ಸಮ ಪ್ರಮಾಣದಲ್ಲೇ ತೊಗೊಂಡಿದ್ದೀನಿ. ಇಷ್ಟೂ ಇವಾಗ ನಾನು ಇದನ್ನು ಮಿಕ್ಸಿ ಮಾಡ್ತೀನಿ. ಇವಾಗ ನೀವು ನೋಡ್ಬೋದು, ಈ ಫೇಸ್ ಪ್ಯಾಕ್ ಪೌಡರ್ ರೆಡಿ ಆಯಿತು. ಇದನ್ನು ಹೇಗೆ ಮಿಕ್ಸ್ ಮಾಡೋದು ಅಂತ ಇವಾಗ ನಾನು ಹೇಳ್ಕೊಡ್ತಾ ಇದ್ದೀನಿ. ಈ ಫೇಸ್ ಪ್ಯಾಕ್ ಪೌಡ್ರಲ್ಲಿ ಮೇಯ್ನಾಗಿ ಏನೇನಿತ್ತು ಅಂದರೆ ಹೆಸರು ಕಾಳು, ಕಡಲೆಬೇಳೆ ಮತ್ತು ಅಕ್ಕಿ, ಈ ಮೂರೂ. ಅಕ್ಕಿ ನಿಮ್ಗೆ ಗೊತ್ತಿರ್ಬೋದು ನಿಮಗೆ, ಅಕ್ಕಿ ಸ್ಕಿನ್ ಟೈಟ್ನಿಂಗ್ ಮತ್ತು ವೈಟ್ನಿಂಗಿಗೆ ತುಂಬಾ ಹೆಲ್ಪ್ಫುಲ್ ಇದೆ. ಹಾಗೆಯೇ ಹೆಸರು ಕಾಳು ಕೂಡ ಅಷ್ಟೇ. ನಿಮ್ಗೆ ಇನ್ನೊಂದು ಹೆಸರು ಕಾಳನ್ನ ನೆನೆಸಿಟ್ಟು ಮೊಸರು ಜೊತೆ ಮಿಕ್ಸಿ ಮಾಡಿಕೊಂಡು ಹೇರ್ ಪ್ಯಾಕ್ ಮಾಡ್ಕೊಳೋದ್ರಿಂದ ತಲೆ ಹೊಟ್ಟು ಮತ್ತು ಹೇರ್ಸ್ ಕೂಡ ಬ್ಲ್ಯಾಕಾಗಿ ತಿಕ್ಕಾಗಿರುತ್ತೆ. ಓಕೆ, ಈ ಮೂರು ಇಂಗ್ರೀಡಿಯೆಂಟ್ಸಿಂದ ನಾನೀಗ ಮೊದಲು ಈ ಪೌಡ್ರನ್ನ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಹೇಗೆ ಇದನ್ನು ಮಿಕ್ಸ್ ಮಾಡೋದು ಅಂತ ಹೇಳ್ಕೊಡ್ತೀನಿ. ಒಂದು ಬೌಲ್ ತೊಗೊಂಡಿದ್ದೀನಿ. ಮೊದಲು ಒಂದು ಬೌಲ್ ತೊಗೊಂಡು ಅದಕ್ಕೆ ಈ 2 ಸ್ಪೂನ್ ಈ ಪೌಡ್ರನ್ನ ಹಾಕ್ತಾಯಿದ್ದೀನಿ. ಈ ಪೌಡ್ರು ಹಾಕಾದ್ಮೇಲೆ ನೆಕ್ಸ್ಟು ಇದಕ್ಕೆ ಸ್ವಲ್ಪ ಟೊಮೊಟೊ ರಸ ಹಾಕ್ತಾಯಿದ್ದೀನಿ. ಇದು ನೋಡ್ಬೋದು, ಬೇಕು ಅಂದರೆ ಕೆಲವೊಬ್ಬರಿಗೆ ಸ್ಕಿನ್ ಇರಿಟೇಷನ್ ಇರುತ್ತೆ, ಏನಾದರೂ ಹುಳಿ ಥರದ್ದು ಏನಾದ್ರು ಇದ್ದರೆ ಒಂಥರ ಕಡ್ತನ ವೇಸ್ಟ್ ಸ್ಟಾರ್ಟ್ ಆಗುತ್ತೆ. ಅಂಥವ್ರು ಇದನ್ನು ಸ್ಕಿಪ್ ಮಾಡ್ಕೊಬೋದು, ಕಂಪಲ್ಸರಿ ಅಂತ ಏನಿಲ್ಲ. ಬಟ್ ನಾನು ಇದನ್ನು ಆ್ಯಡ್ ಮಾಡ್ತೇನೆ, ಯಾಕೆಂದರೆ ನನ್ನ ಸ್ಕಿನ್ಗಿದು ನನಗೆ ಚೆನ್ನಾಗಿ ವರ್ಕ್ ಆಗುತ್ತೆ.
ನೆಕ್ಸ್ಟು ಸ್ವಲ್ಪ ಹಸಿ ಹಾಲು. ಈ ಹಸಿ ಹಾಲು ಎಲ್ಲ ಮಿಕ್ಸ್ ಆದಮೇಲೆ ಇದನ್ನು ಚೆನ್ನಾಗಿ, ಅಂದರೆ ಇನ್ಸ್ಟೆಂಟಾಗಿ ಬೇಗ ಮಾಡ್ಕೊಬೋದು, ತುಂಬ ಟೈಮ್ ತೊಗೊಳಲ್ಲ. ಈಗ ಬೆಳಗ್ಗೆನೇ ನಮಗೆ ಮಸಾಜ್ ಮಾಡೋಕ್ಕಾಗಲ್ಲ, ಆ ಥರ ಎಲ್ಲ ಇದ್ದಾಗ ಇದನ್ನು ಇನ್ಸ್ಟೆಂಟಾಗಿ ಬೇಗ ಮಾಡ್ಕೊಬೋದು. ಈಗ ಕೊನೆಯದಾಗಿ ಇದನ್ನು ನಾನು ಎಗ್ ವೈಟ್ ಹಾಕ್ತಾಯಿದ್ದೀನಿ. ಎಗ್ ವೈಟ್ ಎಲ್ಲ ಆದಮೇಲೆ ಈ ಥರ ಈ ಕನ್ಸಿಸ್ಟೆನ್ಸಿ ಬಂತು, ನೀವು ನೋಡ್ತಾ ಇರ್ಬೋದು. ಇವಾಗ ಇದನ್ನು ಹೇಗೆ ಅಪ್ಲೈ ಮಾಡೋದು ಅಂತ ನಾನು ನಿಮಗೆ ಹೇಳ್ಕೊಡ್ತೀನಿ. ಇವಾಗ ನೋಡಿ, ಈ ಮಿಕ್ಸ್ ಮಾಡಿ ಇಟ್ಟಿರುವಂಥ ಫೇಸ್ ಪ್ಯಾಕ್ನ ನಾನು ಯೂಸ್ ಮಾಡಿ ತೋರಿಸ್ತೀನಿ. ಅದನ್ನು ಸ್ಕ್ರಬ್ ಥರನೂ ಯೂಸ್ ಮಾಡ್ಕೊಬೋದು. ಸ್ವಲ್ಪ ಸ್ಕ್ರಬ್ ಮಾಡಿದ್ರೆ ಸ್ಕಿನ್ನಲ್ಲಿರುವಂತಹ black heads, white heads ಎಲ್ಲನೂ ರಿಮೂವ್ ಆಗುತ್ತೆ. ನಾನು ಡೈಲಿ ಇದನ್ನು ಒಂದು ಸ್ವಲ್ಪ ಒಂದು 2-3 ಮಿನಿಟ್ಸ್ ಸ್ಕ್ರಬ್ ಥರ ಯೂಸ್ ಮಾಡಿ ಆಮೇಲೆ ಇದನ್ನು ಡ್ರೈ ಆಗೋಕ್ಕೆ ಫುಲ್ ಅಪ್ಲೈ ಮಾಡಿಬಿಟ್ಟು ಬಿಡ್ತೀನಿ. ಇವಾಗ ನೋಡಿ ಹೇಗೆ ಅಪ್ಲೈ ಮಾಡೋದು ಅಂತ ಹೇಳ್ತೀನಿ. ನಾನು ಈಗ ಸ್ಕ್ರಬ್ ಮಾಡ್ತಿಲ್ಲ, ಹಾಗೆ ಮಾಡಿಬಿಟ್ಟಿದ್ದೀನಿ. ಇದು ಡ್ರೈ ಆಗೋಕ್ಕೆ ಬಿಡಬೇಕು ಇವಾಗ. ಈಗ ನೋಡೋಣ, ಇದು ಡ್ರೈ ಆದಮೇಲೆ ನಿಮಗೆ ಗೊತ್ತಾಗುತ್ತೆ ಏನು ಚೇಂಜಸ್ ಅಂತ, ಹೇಗಿರುತ್ತೆ ಫೇಸ್ ಪ್ಯಾಕ್ ಅಂತ. ನೋಡಿ, ಈ ಥರ ಅಪ್ಲೈ ಮಾಡಿಬಿಟ್ಟಿದ್ದೀನಿ. ಈಗ ನೀವು ಬೆಳಗ್ಗೆ ಏನಾದ್ರು ತುಂಬ ಬ್ಯುಸಿನೇ ಇರ್ತೀರ ಎಲ್ಲರೂ, ಮನೆಯಲ್ಲಿ ಟಿಫನ್ ಮಾಡೋದು ಆ ಥರ ಎಲ್ಲ ಇದ್ದಾಗ ಇದನ್ನು ಅಪ್ಲೈ ಮಾಡ್ಕೊಂಡು ಮಾಡ್ಬೋದು. ಈಗ ನೋಡಿ, ನಂದು 15 ಮಿನಿಟ್ಸ್ ಇದು ಎಷ್ಟು ಡ್ರೈ ಆಗಿ ಹೇಗೆ ಇದಾಗಿರುತ್ತೆ ಅಂತ. ಹೆಸ್ರು ಕಾಳು ತುಂಬಾ ಚೆನ್ನಾಗಿ ವರ್ಕ್ ಮಾಡುತ್ತೆ ಇದರಲ್ಲಿ. ಹಾಗೆ ಈ ಪೌಡ್ರನ್ನ ಡೈಲಿ ಫೇಸ್ ವಾಶ್ಗೂ ಯೂಸ್ ಮಾಡ್ಬೋದು. ಇನ್ಸ್ಟೆಂಟಾಗಿ ಬೇಗ ತೊಗೊಂಡು ಜಸ್ಟ್ ಒಂದು 2 ಟೀ ಸ್ಪೂನ್ ಮಿಲ್ಕಿಗೆ ಮಿಕ್ಸ್ ಮಾಡ್ಕೊಂಡು ಡೈಲಿ ವಾಶ್, ರಾತ್ರಿ ಮಲಗಬೇಕಾದ್ರೂ ಅದರಲ್ಲೇ ವಾಶ್ ಮಾಡಿದ್ರೆ ಸೋಪ್ಗಿಂತನೂ ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ. ನೋಡಿ, ಈ ಥರ ಅಪ್ಲೈ ಮಾಡಿಬಿಟ್ಟಿದ್ದೀನಿ. ಈಗ ನೀವು ಬೆಳಗ್ಗೆ ಏನಾದ್ರು ತುಂಬ ಬ್ಯುಸಿನೇ ಇರ್ತೀರ ಎಲ್ಲರೂ, ಮನೆಯಲ್ಲಿ ಟಿಫನ್ ಮಾಡೋದು ಆ ಥರ ಎಲ್ಲ ಇದ್ದಾಗ ಇದನ್ನು ಅಪ್ಲೈ ಮಾಡ್ಕೊಂಡು ಮಾಡ್ಬೋದು. ಈಗ ನೋಡಿ, ನಂದು 15 ಮಿನಿಟ್ಸ್ ಇದು ಎಷ್ಟು ಡ್ರೈ ಆಗಿ ಹೇಗೆ ಇದಾಗಿರುತ್ತೆ ಅಂತ. ಹೆಸ್ರು ಕಾಳು ತುಂಬಾ ಚೆನ್ನಾಗಿ ವರ್ಕ್ ಮಾಡುತ್ತೆ ಇದರಲ್ಲಿ. ಹಾಗೆ ಈ ಪೌಡ್ರನ್ನ ಡೈಲಿ ಫೇಸ್ ವಾಶ್ಗೂ ಯೂಸ್ ಮಾಡ್ಬೋದು. ಇನ್ಸ್ಟೆಂಟಾಗಿ ಬೇಗ ತೊಗೊಂಡು ಜಸ್ಟ್ ಒಂದು 2 ಟೀ ಸ್ಪೂನ್ ಮಿಲ್ಕಿಗೆ ಮಿಕ್ಸ್ ಮಾಡ್ಕೊಂಡು ಡೈಲಿ ವಾಶ್, ರಾತ್ರಿ ಮಲಗಬೇಕಾದ್ರೂ ಅದರಲ್ಲೇ ವಾಶ್ ಮಾಡಿದ್ರೆ ಸೋಪ್ಗಿಂತನೂ ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ.
ನೋಡ್ಬೋದು ಇವಾಗ ಎಷ್ಟು ಲಿಕ್ವಿಡ್ ಥರ ಇರೋದೆಲ್ಲ ಅಬ್ಸರ್ವ್ ಆಗಿಬಿಟ್ಟು ಎಷ್ಟು ಗಟ್ಟಿ ಆಗ್ತಾ ಇದೆ ಅಂತ. ಇದನ್ನು ಡೈಲಿ ಮಾಡಿದ್ರೆ ತುಂಬಾ ಒಳ್ಳೆಯದು. ಬಟ್ ನಾನು ಡೈಲಿ ನನಗೆ ಮಾಡ್ಕೊಳಕ್ಕಾಗಲ್ಲ, ತುಂಬಾ ಕೆಲಸ ಇರುತ್ತೆ. ಹಾಗಾಗಿ ಬಟ್ ವಾರದಲ್ಲಿ 2-3 ದಿನ ಮಾಡಿದ್ರೂ ಓಕೆ, ಒಳ್ಳೆ ರಿಸಲ್ಟ್ ಸಿಗುತ್ತೆ. ನೋಡೋಣ, ಇನ್ನೊಂದು 4 ಮಿನಿಟ್ಸಲ್ಲಿ ಇದು ಫುಲ್ ಡ್ರೈ ಆಗುತ್ತೆ. ಹೌದು, ಡ್ರೈ ಆಗಿದೆ, ಫುಲ್ ಗಟ್ಟಿಯಾಗಿದೆ. ಈಗ ನೀರಲ್ಲಿ ವಾಶ್ ಮಾಡೋಣ. ನೋಡಿ, ಇಲ್ಲೇ ನಿಮ್ಮ ಎದುರಿಗೆ ವಾಶ್ ಮಾಡ್ತಾಯಿದ್ದೀನಿ. ನಿಧಾನಕ್ಕೆ ಇದು ಮಾಡಬೇಕು, ಅದು ಫುಲ್ಲು ಒಣಗಿರುತ್ತೆ. ಇವಾಗ ನೋಡ್ಬೋದು ಇಲ್ಲಿ ಎಷ್ಟು ಒಂಥರ ಫುಲ್ ಸ್ಕಿನ್ನು ಟೈಟ್ ಅನಿಸ್ತಾ ಇದೆ. ಇದೆ ಈ ಕೈದು ನೋಡಿ ಸ್ಕಿನ್ ಹೇಗಿದೆ, ಒಂಥರ ಸುಕ್ ಥರ ಇದ್ರ ಥರ ಕಾಣುತ್ತೆ. ಬಟ್ ಇಲ್ಲಿ ನೋಡಿ ಎಷ್ಟು ಕ್ಲಿಯರಾಗಿ ಒಂಥರ ಫುಲ್ ಶೈನಿಂಗಾಗಿದೆ. ಹಾಗೆ ಫ್ರೆಂಡ್ಸ್, ನೆಕ್ಸ್ಟ್ ನೀವು ಈ ಥರ ಮನೇಲಿ ಫೇಸ್ ಪ್ಯಾಕ್ ಯೂಸ್ ಮಾಡಿಕೊಂಡು ಪಾರ್ಲರ್ ಬಿಟ್ಟು ಮನೇಲೇ ಯೂಸ್ ಮಾಡಿದ್ರೆ ಸ್ಕಿನ್ ಕೂಡ ತುಂಬಾ ಒಳ್ಳೆಯದು. ಈಗಿನ ಪ್ರಾಡಕ್ಟ್ಗಳು ನೀವೇ ನೋಡಿರ್ಬೋದು, ತುಂಬಾ ಕೆಮಿಕಲ್ಸ್ ಇರುತ್ತೆ. ಅದನ್ನು ಹಚ್ಕೊಂಡು ಒಂದು ಬಿಸಿಲಿಗೆ ಹೋಗಿ ಬಂದರೂ ಕೂಡ ಮತ್ತು ನಮಗೆ ಸೈಡ್ ಎಫೆಕ್ಟ್ ಆಗೇ ಆಗುತ್ತೆ. ಬಟ್ ಮನೇಲಿ ಈ ಥರ ಮಾಡ್ಕೊಳೋದ್ರಿಂದ ನಮ್ಮ ಸ್ಕಿನ್ ತುಂಬಾ ಚೆನ್ನಾಗುತ್ತೆ. ಟ್ರೈ ಮಾಡಿ. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೊಂದು ನೈಟ್ ಕ್ರೀಮ್ ಹೇಳ್ಕೊಡ್ತೀನಿ.